ಎಲ್ಲರಿಗೂ ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶ್ರೀ ಅನಂತಾಚಾರ್ಯ ಜ್ಯೋತಿಷ್ಯ ಕೇಂದ್ರಕ್ಕೆ ತಮಗೆಲ್ಲರೂ ಸ್ವಾಗತ. ವೀಕ್ಷಕರೇ, ಇಂದು ನಾವು ವಿಷಯ ಮಾತಾಡ್ತಾ ಇರೋದು ಈ ಪಿತೃದೋಷಕ್ಕೆ ಮತ್ತು ಪಿತೃ ಪರಿಹಾರಕ್ಕೆ ಮತ್ತು ಈ ಮಹಾಲಯ ಅಮಾವಾಸ್ಯೆಯ ಪಿತೃಪಿಂಡ ಪ್ರದಾನದ ಬಗ್ಗೆ ನಾನು ನಿಮ್ಮ ಜೊತೆಗೆ ಮಾತಾಡಲಿಕ್ಕಿದ್ದೇನೆ. ಯಾವ ರೀತಿಯಾಗಿ ಒಬ್ಬ ಮನುಷ್ಯ ಈ ದೇಹವನ್ನು ಬಿಟ್ಟು ಆತ್ಮದ ಜೊತೆಗೆ ಸಂಬಂಧವನ್ನು ಹೊಂದುತ್ತಾನೋ, ಅದೇ ರೀತಿಯಾಗಿ ಆತ್ಮಗಳ ಜೊತೆಗೆ ನಮಗೆ ಯಾವ ರೀತಿಯಾಗಿ ಅನುಬಂಧಗಳು ಇರುತ್ತೆ ಮತ್ತು ಅದರ ಜೊತೆಗೆ ನಮಗೆ ಯಾವ ರೀತಿಯಾದಂಥ ತೊಂದರೆ ತಾಪತ್ರೆಗಳಾಗುತ್ತೆ ಮತ್ತು ಅದರ ಜೊತೆಗೆ ನಮಗೆ ಯಾವ ರೀತಿಯಾಗಿ ಸಂತೋಷ ಭಾಗ್ಯಗಳನ್ನು ಪಿತೃಗಳು ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಅನಂತಾಚಾರ್ಯ ಮಾಡುವ ನಮಸ್ಕಾರಗಳು. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಬನ್ನಿ ಹಾಗಾದರೆ ಈ ವಿಷಯದ ಬಗ್ಗೆ ಮಾತಾಡೋಣಂತೆ. ಪಿತೃಗೂ ಮಾಡುವಂಥ ಕರ್ಮಗಳು ಒಂದು 16 ದಿವಸದ ಕಾರ್ಯಕ್ರಮಗಳೇ ಇರ್ತದೆ. ಭಾದ್ರಪದ ಮಾಸದ ಹುಣ್ಣಿಮೆಯಿಂದ ಹಿಡ್ಕೊಂಡು ಭಾದ್ರಪದ ಮಾಸದ ಅಮಾವಾಸ್ಯೆವರೆಗೂ ಈ ಪಿತೃ ದೋಷ ನಿವಾರಣೆಗೆ ಅಥವಾ ಪಿತೃಗಳ ಆರಾಧ್ಯಗಳಿಗೆ ಮಾಡುವಂಥ ಈ 16 ದಿನಗಳಾಗಿರುತ್ತೆ. ಈ 16 ದಿನಗಳಲ್ಲಿ ಮಹಾಲಯ ಪಿತೃಪಕ್ಷಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಿದೆ. ಇದರ ಬಗ್ಗೆ ನಿಮಗೆ ಸ್ವಲ್ಪ ತಿಳಿಸ್ಕೊಳ್ಳಿಕ್ಕಿದ್ದೇನೆ. ಪಿತೃಗಳು ಮಾಡುವಂತಹ ಈ ಪೂಜೆ ಅಥವಾ ಈ ಪಕ್ಷ ಅಂತ ಏನು ಕರಿತೀವಿ, ಈ ಪಕ್ಷದಲ್ಲಿ ನಮಗೆ ಎಲ್ಲ ರೀತಿಯಾದಂಥದ್ದು ದೋಷಗಳ ನಿವಾರಣೆಗಳಿಗೆ, ಆತ್ಮಗಳಿಗೆ ದೋಷಗಳ ನಿವಾರಣೆಗೆ ಇದು ಬಹಳ ಪ್ರಾಮುಖ್ಯತೆ ಪಡೆದಿದೆ. ಈ ಪ್ರಾಮುಖ್ಯತೆ ಪಡೆಯೋ ಜೊತೆಗೆ ನಾನು ನಿಮಗೆ ಕೆಲವು ವಿಷಯಗಳು ಹೇಳಬೇಕು. ಪಿತೃಗಳ ಪಕ್ಷಗಳ ಪೂಜೆ ಮಾಡೋದ್ರಿಂದ ನಮಗೇನೇನು ಲಾಭ ಆಗುತ್ತೆ ನೋಡಿ. ನಮಗೆ ಆತ್ಮಗಳ ಜೊತೆಗೆ ಸಂಬಂಧಪಟ್ಟಾಗ ನಮ್ಮ ತಂದೆ ತಾಯಿಯವರು, ನಮ್ಮ ಗುರುಗಳು ಅಥವಾ ನಮ್ಮ ಸಹೋದರರು ಇಂಥವ್ರು ಯಾರಾದರೂ ನಮ್ಮನ್ನು ಬಿಟ್ಟು ಹೋಗಿದ್ದರೆ, ಅವರು ತೀರ್ಕೊಂಡು ಹೋಗಿದ್ದರೆ, ಅಕಾಲಿಕವಾಗಿ ಮರಣ ಹೊಂದಿದ್ದರೆ ಅವರಿಗೆ ಒಂದು ಪಕ್ಷ ಅಂತಿದೆ, ಅದು ಪಿತೃಪಕ್ಷ.
ಅದಕ್ಕೆ ನಾವು ಮಾಡಬೇಕಾದದ್ದು ಕೆಲವು ವಿಧಿಗಳಿದೆ. ಈ ಪಿತೃಪಕ್ಷ ಮಾಡೋದ್ರಿಂದ ನಮಗೆ ಆಗುವಂಥ ಲಾಭಗಳೇನು? ಮೊದಲನೇದಾಗಿ, ನಮ್ಮ ಮನೆಯಲ್ಲಿ ಪಿತೃಗಳಿಗೆ ಅಥವಾ ಹಿರಿಯರಿಗೆ ಅಥವಾ ನಮ್ಮಲ್ಲಿ ಅಕಾಲಿಕ ಮರಣಗಳು ಹೊಂದಿದವರಿಗೆ ಅವರಿಗೆಲ್ಲ ಸಂತೃಪ್ತಿಯಾಗಿರುವಂಥ ಕೆಲವೊಂದು ಕೆಲಸಗಳಾಗತ್ತೆ. ಮತ್ತು ಅವರಿಗೆ ನಾವು ಮಾಡಬೇಕಾದದ್ದು ಪಿತೃಗಳಿಗೆ ತೃಪ್ತಿಯನ್ನು ಮಾಡಬೇಕು. ತೃಪ್ತಿಯನ್ನು ಮಾಡಬೇಕಾದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಕೆಲವೊಂದು ವಿಧದಲ್ಲಿ ಅದನ್ನು ಮಾಡ್ತಾರೆ. ಹೇಗಂತಂದರೆ, ಅವರಿಗೆ ಹಿರಿಯರ ಪೂಜೆ ಅಂತ ಮಾಡ್ತಾರೆ. ನಮ್ಮಲ್ಲಿ ಆದರೆ ಪಿಂಡ ಪ್ರದಾನ ಮಾಡೋದು ಅಂತ ಹೇಳ್ತಾರೆ. ನಮ್ಮಲ್ಲಿ ಪಿತೃಗಳಿಗೆ ತರ್ಪಣವನ್ನು ಕೊಡಬೇಕು ಅಂತ ಹೇಳ್ತಾರೆ. ಈ ರೀತಿಯಾಗಿ 108 ವಿಧಿಗಳಲ್ಲಿ ಅದು ಇದೆ. ಕೆಲವೊಬ್ಬರು ಇದೇ ಮಾಸದಲ್ಲಿ ಹೋಗ್ಬಿಟ್ಟು ನದಿಯ ತಟದಲ್ಲಿ, ಹೇಗಂತಂದರೆ ಗಂಗಾ ನದಿಯ ತಟದಲ್ಲಿ, ಬದರಿಯಲ್ಲಿ, ಕೇದಾರನಾಥದಲ್ಲಿ, ಗಯಾದಲ್ಲಿ ಮತ್ತು ಗೋಕರ್ಣದಲ್ಲಿ, ಮತ್ತು ಈ ಕಡೆ ಭಾಗದಲ್ಲಿರುವಂಥ ಪ್ರಾಮುಖ್ಯವಾದಂಥ ನದಿಗಳು ಗಂಗಾ, ಸಿಂಧು, ಸರಸ್ವತಿ, ಕಾವೇರಿ. ಈ ಮಾತನ್ನು ಯಾರು ಹೇಳ್ತಾರೋ ಈ ಮಾತುಗಳಲ್ಲಿ ಗಂಗಾ ನದಿಯ ತೀರದಲ್ಲಿ, ಕಾವೇರಿ ನದಿಯ ತೀರದಲ್ಲಿ, ತುಂಗಭದ್ರಾ ತಟದ ತೀರದಲ್ಲಿ, ಮತ್ತು ನಮಗೆ ಈ ಕಡೆ ಕೃಷ್ಣೆಯಲ್ಲಿ ನಾವು ಈ ಪೂಜೆಯನ್ನು ಮಾಡೋದ್ರಿಂದ ಅವರು ತೃಪ್ತಿ ಆಗ್ತಾರಂತ ಹೇಳ್ತಾರೆ. ಜೊತೆಗೆ ಅವರಿಗೆ ನಾವು ಈ 16 ದಿವಸದೊಳಗೆ ಒಂದು ದಿವಸ ಅದನ್ನು ನಾವು ಕೃತಜ್ಞತೆ ಪೂರ್ವಕವಾಗಿ ಪಿತೃಗಳನ್ನು ನೆನೆದು ಅವರ ಅನುಗ್ರಹ ನಮಗೆ ಬೇಕಾಗುತ್ತೆ, ನನ್ನ ಕುಟುಂಬಕ್ಕೆ ಬೇಕಾಗುತ್ತೆ, ನನ್ನ ಮುಂದಿನ ವಂಶಕ್ಕೆ ಬೇಕಾಗುತ್ತೆ ಅಂಥೇಳಿ ನಾವು ಇದನ್ನು ಹೇಳ್ತೇವೆ. ಖಂಡಿತವಾಗಿಯೂ ನೀವು ಇದನ್ನು ಮಾಡಿ. ಜೊತೆಗೆ ಇದಕ್ಕೇನಾಗುತ್ತೆ, ನಮ್ಮ ಹಿಂದೂ ಧರ್ಮದ ಪ್ರಕಾರ ಧರ್ಮವನ್ನು ಉಳಿಯುತ್ತೆ, ಸಂಸ್ಕೃತಿ ಉಳಿಯುತ್ತೆ, ಹಾಗೂ ಕೂಡ ನಮಗೆ ಶಾಂತಿಯನ್ನು ಕೂಡ ಸಿಗುತ್ತೆ ಇದನ್ನು ಪರಿಪಾಲನೆ ಮಾಡೋದ್ರಿಂದ. ಈ ಪಿತೃಪಕ್ಷದ ಬಗ್ಗೆ ಪಿತೃಗಳಿಗೆ ಕೆಲವರು ಜನ ಶಾಪ ಇದೆ ಅಂತ ಹೇಳ್ತಾರೆ. ನೀವು ಯಾರ ಕಡೆ ಜ್ಯೋತಿಷ್ಯ ಕಡೆ ಹೋದರೂ ಕೂಡ ಈ ಮಾತನ್ನು ಹೇಳ್ತಾರೆ. ಏನಂತ ಹೇಳಿದರೆ, ನಿಮಗೆ ಪಿತೃದೋಷ ಇದೆ, ಪಿತೃದೋಷ ಇದೆ, ಪಿತೃದೋಷ ಇದೆ. ಇದನ್ನ ಯಾಕೆ ಹೇಳ್ತಾರೆ ಗೊತ್ತೇನು? ಅದಕ್ಕೊಂದು ಪಿತೃಗಳಿಗೇನು ಮಾಡದೇ ಇದ್ದರೆ ಅದಕ್ಕೇನಾಗುತ್ತೆ ಅಂಥೇಳಿ ಮಹಾಭಾರತದ ಕರ್ಣ ಇದಕ್ಕೆ ಒಂದು ಉದಾಹರಣೆಯಾಗಿ ನಿಲ್ತಾನೆ. ಮಹಾಭಾರತದ ಕುರುಕ್ಷೇತ್ರದಲ್ಲಿ 17ನೇ ದಿವಸಗಳಲ್ಲಿ 17ನೇ ದಿನ ಕರ್ಣ ಸಾಯ್ತಾನೆ, ಮರಣ ಹೊಂದ್ತಾನೆ. ಮರಣ ಹೊಂದಿದ ಮೇಲೆ ಅವನಿಗೇನಾಗುತ್ತಂದರೆ ಡೈರೆಕ್ಟಾಗಿ ಅವನು ಪಿತೃಲೋಕಕ್ಕೆ ಹೋಗ್ತಾನೆ. ಪಿತೃಲೋಕಕ್ಕೆ ಹೋದ್ಮೇಲೆ ಅಲ್ಲಿರುವಂಥ ಅವನ ಪಿತೃಗಳು, ಅಂದರೆ ಅವನ ಹಿಂದಿನ ವಂಶಗಳು, ಅವನು ಹೇಗೆ ಹುಟ್ಟಿದ ಅಂತ ನಿಮಗೆ ಗೊತ್ತಿದೆ. ಗಂಗಾಪುತ್ರ, ಸೂರ್ಯದೇವನ ಪುತ್ರ ಅಂತಲೂ ಕರೀತಾರೆ. ಸೂರ್ಯದೇವನ ವಂಶಗಳನ್ನು ನೋಡಿದಾಗ ಅಲ್ಲೆಲ್ಲ ಪಿತೃಲೋಕದಲ್ಲಿ ಅವನ ಎಲ್ಲ ಕುಟುಂಬ ವರ್ಗ ಇರುತ್ತೆ.
ಆ ಕುಟುಂಬ ವರ್ಗದವರು ಈ ಕರ್ಣನಿಗೆ ಕೇಳ್ತಾರೆ, ಕರ್ಣ, ನೀನು ಅಲ್ಲಿಂದ ಬಂದಿದೀಯಪ್ಪ, ಒಳ್ಳೆಯದಾಗಲಿ ಅಂತ ಹೇಳ್ತಾರೆ. ಆದರೆ ಕರ್ಣನಿಗೆ ಹೊಟ್ಟೆ ಹಸಿವು ಭಾಳ ಆಗುತ್ತೆ. ಹಸಿವಾದಾಗ ಅವನು ಹೇಳ್ತಾನೆ, ನನಗೇನಾದರೂ ಅನ್ನ ಕೊಡಿ, ಅನ್ನ ಕೊಡಿ, ಅನ್ನ ಕೊಡಿ ಅಂತ ಕೇಳ್ತಾನೆ. ಆಗ ಪಿತೃಗಳೆಲ್ಲ ಹೇಳ್ತಾರೆ, ನೀನು ಏನೇನು ದಾನ ಮಾಡಿದೆ ಹೇಳಪ್ಪ ಅಂತ ಕೇಳ್ತಾರೆ. ಕೇಳಿದಾಗ ಕರ್ಣ ಹೇಳ್ತಾನೆ ಆವಾಗ, ಸ್ವಾಮಿ, ನಾನು ನೋಡಿ ನನ್ನಲ್ಲಿರುವಂಥ ವಜ್ರದ ಕವಚ, ಕರ್ಣ ಕುಂಡಲ, ನನಗೆಲ್ಲ ಬೆಳ್ಳಿ ಬಂಗಾರಗಳನ್ನೆಲ್ಲ ಅಷ್ಟೂ ಕೂಡ ನಾನು ದಾನ ಮಾಡಿಬಿಟ್ಟಿದ್ದೇನೆ ಅಂತ ಹೇಳ್ತಾನೆ. ಆಗ ಪಿತೃಗಳೆಲ್ಲ ನಕ್ಬಿಟ್ಟು ಅವ್ರು ಹೇಳ್ತಾರೆ, ಇದು ಯಾವುದು ಕೂಡ ಪಿತೃಗಳಿಗೆ ಸಂಬಂಧ ಬರೋದಿಲ್ಲ. ನೀನು ಏನಾದರೂ ಅನ್ನದಾನ ಮಾಡಿದ್ಯಾ, ನೀನು ಯಾರನ್ನಾದರೂ ಹಿರಿಯರನ್ನ ನೆನೆಸಿದೆಯಾ ಅಂತ ಕೇಳ್ತಾರೆ. ಇಲ್ಲ ಇಲ್ಲ ಅಂಥೇಳಿ ಬಹಳ ವ್ಯಥೆಯಿಂದ ಹೇಳ್ತಾನೆ ಅವನು. ಆಗ ಅವನು ಮುಂದೆ ಅವನು ಯಾವ ಯಾವ ಕಡೆ ಹೋಗಿ ಇದು ಪರಿಹಾರ ಮಾಡ್ಕೋಬೇಕು ಅಂತ ಕೇಳಿದಾಗ ಅವನು ಮುಂದೆ ಯಮಧರ್ಮರಾಜನ ಭೇಟಿಯಾಗ್ತಾನೆ. ಯಮಲೋಕದಲ್ಲಿ ಯಮರಾಜನನ್ನು ಭೇಟಿಯಾದಾಗ ಯಮ ಹೇಳ್ತಾನೆ, ಏನಪ್ಪ ಕರ್ಣ, ನೀನು ಇಷ್ಟು ದಾನ ಮಾಡಿದರೂ ಕೂಡ ನಿನ್ನ ಪಿತೃಗಳು ಸಂತೃಪ್ತಿಯಾಗಿಲ್ಲ. ಅದಕ್ಕೋಸ್ಕರ ಒಂದು ಕೆಲಸ ಮಾಡು, ಭೂಮಿ ಮೇಲೆ 16 ದಿವಸಗಳ ಕಾಲ ಪುನಃ ನೀನು ಹೋಗಿಬಿಟ್ಟು ಈ ಪೂಜೆಗಳನ್ನೆಲ್ಲ ಮಾಡಿ ಪಿತೃಗಳನ್ನು ಸಂತೋಷ ಮಾಡಲಿಕ್ಕೆ ಏನು ಬೇಕೋ ಅದನ್ನೆಲ್ಲ ಮಾಡಿಬಿಟ್ಟು ತಿರ್ಗಾ ಮತ್ತೆ ನಮ್ಮ ಹತ್ರ ಬಾ ನೀನು, ನಿನಗೆ ಆವಾಗ ಸ್ವರ್ಗಕ್ಕೆ ಹೋಗುವಂಥ ಹಾದಿ ಈಸಿ ಆಗುತ್ತೆ ಅಂತ ಹೇಳ್ತಾನೆ. ಆವಾಗ ಆ ಮಾತನ್ನು ಕೇಳಿದುಕೊಳ್ಳೆ ಯಾರು, ನಮ್ಮ ಕರ್ಣ ಮತ್ತೆ ಈ ಭೂಮಿಗೆ ಬಂದು 16 ದಿನಗಳ ಕಾಲ ಈ ಪಿತೃಗಳನ್ನೆಲ್ಲ ನೆನೆದು ಅವರಿಗೆ ಏನು ಬೇಕಾಗುತ್ತೋ ದಾನಗಳನ್ನೆಲ್ಲ ಮಾಡಿ ಪಿಂಡ ಪ್ರದಾನಗಳೆಲ್ಲ ಮಾಡಿ ಅವನು ಪುನಃ ಮುಂದೆ ಯಮಲೋಕಕ್ಕೆ ಹೋಗ್ತಾನೆ ಅನ್ನೋದೊಂದು ಕತೆ ಇದೆ. ವೀಕ್ಷಕರೇ, ಇದರಲ್ಲಿ ವಿಚಿತ್ರ ಏನಂತಂದರೆ ಕರ್ಣ ಬಂದಿದ್ದು ಬಂದು ಮಾಡಿ ಹೋದ, ಆದರೆ ನಮ್ಮಂತಹ ಈ ಮನುಷ್ಯ ಜೀವಿಗಳಿಗೆ ಏನು ಇದರಿಂದ ಪ್ರಯೋಜನ ಇದೆ ಅಂತ ಕೇಳಿದಾಗ ಇದರಲ್ಲಿ ಸಾವಿರಾರು ಲೇಖನಗಳು ಬರೆದಿದೆ, ಸಾವಿರಾರು ಕಡೆ ನಿಮಗೆ ಮಂತ್ರಗಳು ಸಿಗುತ್ತೆ. ಆದರೆ ಮಹಾಲಯ ಮಾತ್ರ ಸರ್ವತೋ ಧರ್ಮದಗಳಿಗೆ, ನಮ್ಮಲ್ಲಿ ಇರುವಂಥ ಹಿಂದೂ ಧರ್ಮದವರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ಕಾರ್ಯಗಳನ್ನು ಮಾಡಲೇಬೇಕು. ಮಾಡದೇ ಇದ್ದರೆ ಏನಾಗುತ್ತೆ ಅದನ್ನು ನಿಮಗೆ ಹೇಳ್ತೇನೆ. ಮಾಡದೇ ಇದ್ದರೆ ನಿಮ್ಮ ಮನೆಯಲ್ಲಿ ಯಾವಾಗಲೂ ಅಶಾಂತಿ ಇರುತ್ತೆ, ನಿಮ್ಮ ಮನೆಯಲ್ಲಿ ಅಕಾಲಿಕ ಮರಣಗಳಾಗುತ್ತೆ, ಮನೆಯಲ್ಲಿ ಇರುವಂತಹ ಆರೋಗ್ಯ ಭಾಗ್ಯ ಯಾವತ್ತೂ ಆರೋಗ್ಯ ಭಾಗ್ಯ ಇರುವುದಿಲ್ಲ. ಮತ್ತು ನಾನು ಹೇಳಿದಾಗೆ ಯಾರು ನೀವು ತಂದೆ ಇದ್ದೀರಾ, ತಾಯಿ ಇದ್ದೀರಾ, ದಂಪತಿಗಳಿದ್ದೀರಾ, ನಿಮಗೆ ಒಂದಿಬ್ಬರು ಮಕ್ಕಳು ಜನ ಇರ್ಬೋದು. ಆ ಮಕ್ಕಳಿಗೆ ಅಕಾಲ ಕಾಲದಲ್ಲಿ ಮರಣ ಹೊಂದುವಂಥ ಸಾಧ್ಯತೆಗಳು ಇರುತ್ತೆ. ಇಲ್ಲ ಅಂತಂದರೆ ಅವರು ತಾವು ತಂದೆಗೆ ಏನು ಗೊತ್ತಿದೆಯೋ ಗೊತ್ತಿಲ್ಲದೇನೋ ಮಾಡಿದಂಥ ದ್ರೋಹಗಳನ್ನೆಲ್ಲ ನಿಮಗೆ ನಿಮ್ಮ ಪಿತೃಗಳು ಕೊಡ್ತಾರೆ ಅಂಥೇಳಿ ಪ್ರತೀತಿ ಇದೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ, ನೀವು ಈ ಮಹಾಲಯ ಅಮಾವಾಸ್ಯದಲ್ಲಿ ಸಾಧ್ಯವಾದಷ್ಟು ನಿಮ್ಮ ಬೆಳಗ್ಗೆ ಎದ್ದು ಉಪವಾಸ ಮಾಡಿ, ನಿಮ್ಮ ಯಾರು ಹೋಗಿದಾರೋ ಅವರ ಭಾವಚಿತ್ರಕ್ಕೆಲ್ಲ ಅಲಂಕಾರ ಮಾಡಿ, ಅವರಿಗೆ ನಿಮಗೆ ಯಥಾಶಕ್ತಿಯಾಗಿ ನೀವು ಅವರನ್ನು ಪೂಜೆಯನ್ನು ಮಾಡಿ, ಅವರಿಗೆ ನಿಮ್ಮ ಶಕ್ತ್ಯಾನುಸಾರವಾಗಿ ನೈವೇದ್ಯವನ್ನು ಮಾಡಿ ಎರಡು ಭಾಗ ಮಾಡಬೇಕು. ಒಂದು ಭಾಗ ಹಸಿವಿಗೆ, ಒಂದು ಭಾಗ ಕಾಗೆಗೆ ಅಂತ ಕರಿತೇವೆ. ಈ ಎರಡು ಭಾಗವನ್ನು ತೆಗೆದಿಟ್ಟು ಮುಂದೆ ಅವರ ನೆನೆಸುತ್ತಾ ಅವತ್ತಿನ ದಿವಸ ನೀವು ಕೂಡ ಊಟವನ್ನು ಮಾಡ್ಬೋದು. ಇದ್ರ ಜೊತೆಗೆ ನಿಮಗಿದರಿಂದ ಲಾಭ ಏನಾಗುತ್ತೆ? ನಿಮ್ಮ ಮನೆಯಲ್ಲಿ ಯಾವತ್ತೂ ನೆಮ್ಮದಿ ಇರುತ್ತೆ, ಹಣಕಾಸಿನ ತೊಂದರೆ ಬರೋದಿಲ್ಲ, ನೀವು ಯಾವತ್ತೂ ಸಂತೋಷದ ಗಳಿಗೆಯಲ್ಲಿ ಕಾಲ ಕಳೀತೀರಾ, ನಿಮ್ಮ ಮನೆ ಸಮೃದ್ಧಿಯಾಗುತ್ತೆ ಅನ್ನೋದನ್ನು ಈ ಮಹಾಲಯ ಪಿತೃ ಅಮಾವಾಸ್ಯೆ ನಿಮಗೆ ತಿಳಿಸ್ಕೊಡ್ತಾ ಇದೆ. ಹಾಗಾಗಿ ವೀಕ್ಷಕರೆಲ್ಲರೂ ಈ ಮಹಾಲಯ ಪುಣ್ಯ ಪವಿತ್ರ ಕಾಲದಲ್ಲಿ ನೀವು ಈ ಧರ್ಮ ಪಾಲನೆಯನ್ನು ಮಾಡಿ ಪಿತೃದೋಷದಿಂದ ಮುಕ್ತರಾಗಿ ನಿಮ್ಮ ಮನೆಗೆ ಪಿತೃಗಳು ಯಾವಾಗಲೂ ಪೂರ್ಣ ಆಶೀರ್ವಾದ ಮಾಡಲಿ ಅಂಥೇಳಿ ಪ್ರಾರ್ಥನೆ ಮಾಡುತ್ತಾ, ನಿಮಗೆ ಈ ವಿಷಯಗಳು ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಮತ್ತೆ ನಿಮಗೆ ಮುಂದಿನ ದಿನಗಳಲ್ಲಿ ಬೇರೆ ವಿಷಯಗಳನ್ನು ತೆಗೆದುಕೊಂಡು ಬಂದು ನಿಮ್ಮ ಮುಂದೆ ಈ ಧರ್ಮ ಪಾಲನೆ ಬಗ್ಗೆ ವಿಷಯಗಳನ್ನು ನಿಮಗೆ ಹಂಚಿಸ್ಕೊಡ್ತೇನೆ. ಎಲ್ಲರಿಗೂ ಶುಭವಾಗಲಿ. ಶ್ರೀ ಗುರುಭ್ಯೋ ನಮಃ.